ಜನನ ಸಂದರ್ಭದಲ್ಲಿ ಮತ್ತು ಅಪಘಾತದಲ್ಲಿ ಅಂಗವೈಕಲ್ಯ ಆಗಿರುವಂತಹ ವಿಶೇಷ ಚೇತನರಿಗೆ ಸಾಮಾನ್ಯ ಜೀವನವನ್ನ ನಡೆಸೋದಕ್ಕೆ ಕಷ್ಟವಾಗುವಂತವರಿಗೆ ಯಂತ್ರಚಾಲಿತ ದ್ವಿಚಕ್ರ ವಾಹನಗಳನ್ನು ನೀಡಿದಾಗ ಅವರ ವೈಯಕ್ತಿಕ ಕೆಲಸಗಳಿಗೆ ಅನುಕೂಲವಾಗುತ್ತೆ ಅನ್ನುವಂಥ ಉದ್ದೇಶದಿಂದ ದ್ವಿಚಕ್ರ ವಾಹನಗಳನ್ನು ನೀಡ್ತಾ ಇದ್ದೇವೆ ಅಂತ ಹೇಳಿ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಹೇಳಿದರು. ಇನ್ನು ಚಿಂತಾಮಣಿಯಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ವಿವಿಧ ಯೋಜನೆಗಳ ಅಡಿಯಲ್ಲಿ ಆಯ್ಕೆಯಾದ ಅರ್ಹ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದ ಅನುದಾನದಲ್ಲಿ ವಿವಿಧ ಸೌಲಭ್ಯಗಳಾದ ಹದಿಮೂರು ಯಂತ್ರಚಾಲಿತ ದ್ವಿಚಕ್ರ ವಾಹನಗಳ ವಿತರಣೆ ಹಾಗೂ ವಿಶೇಷ ಚೇತನರನ್ನ ವಿವಾಹ ಆಗುವಂತಹ ಸಾಮಾನ್ಯ ವ್ಯಕ್ತಿಗಳಿಗೆ ನೀಡುವಂತಹ ಐವತ್ತು ಸಾವಿರ ರೂಪಾಯಿ ವಿವಾಹ ಪ್ರೋತ್ಸಾಹ ಧನವನ್ನು ಅಶೋಕ್ ಹಾಗೂ ರಜನಿ ದಂಪತಿಗಳಿಗೆ ತಾಲೂಕು ಪಂಚಾಯಿತಿ ಆವರಣದಲ್ಲಿ ವಿತರಿಸಿ ಬಳಿಕ ಮಾತನಾಡಿದರು. ಇನ್ನು ಸರ್ಕಾರದಿಂದ ಪಡಿತಾ ಇರೋದನ್ನ ನಿರ್ವಹಣೆ ಮಾಡಿಕೊಳ್ಬೇಕು. ಕಳೆದ ವರ್ಷ ಶಾಸಕರ ಪ್ರದೇಶಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಎರಡು ಕೋಟಿ ರೂಪಾಯಿಗಳ ಹಣವನ್ನ ಸಂಪೂರ್ಣವಾಗಿ ವಿಶೇಷ ಚೇತನರಿಗೆ ದ್ವಿಚಕ್ರ ವಾಹನ ನೀಡೋದಕ್ಕೆ ತೀರ್ಮಾನಿಸಿದ್ದು, ಈಗಾಗಲೇ ವಿಶೇಷ ಚೇತನರ ಪಟ್ಟಿ ಕೂಡ ಮಾಡಿದ್ದೇವೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳು ರವೀಂದ್ರ, ಉಪವಿಭಾಗಾಧಿಕಾರಿ ಅಶ್ವಿನ್, ಇಒ ಆನಂದ್, ತಹಸೀಲ್ದಾರ್ ಸುದರ್ಶನ್ ಯಾದವ್, ಜಿಲ್ಲಾ ವಿಶೇಷ ಚೇತನರ ಕಲ್ಯಾಣಾಧಿಕಾರಿ ಜಗದೀಶ್, ನಗರಸಭೆ ಪೌರಾಯುಕ್ತರಾದಂತಹ ಜಿಎನ್ ಚಲಪತಿ, ಜಿಲ್ಲಾ ಮೀನುಗಾರಿಕೆ ಅಧಿಕಾರಿ ನಾಗೇಂದ್ರ ಬಾಬು, ಸಿಡಿಪಿಒ ಮಹೇಂದ್ರ ಬಾಬು, ನಗರಾಭಿವೃದ್ಧಿ ಸದಸ್ಯರಾದ ಜೈಭೀಮ್ ಮುರಳಿ, ಅಂಗವಿಕಲ ಸಂಸ್ಥೆಯ ಅಧಿಕಾರಿ ಮಂಜುನಾಥ್ ಸೇರಿದಂತೆ ಹಲವರು ಉಪಸ್ಥಿತರಾಗಿದ್ದರು.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಇವತ್ತು ನಮ್ಮ ಏನಂತಾರೆ ಕನ್ನಡದಲ್ಲಿ ವಿಕಲಚೇತನ ಅಂತೀರಾ, ಇಲ್ಲ ಬೇರೆ ಏನು? ವಿಶೇಷ ಚೇತನರು. ಇವತ್ತು ವಿಶೇಷ ಚೇತನರಿಗೆ ಸುಮಾರು ಹದಿಮೂರು ತ್ರಿಚಕ್ರ ವಾಹನ ಕೊಡ್ತಕ್ಕಂಥ ಕಾರ್ಯಕ್ರಮ ಈಗ ಹನ್ನೊಂದು ಕೊಟ್ಟಿದ್ದಾರೆ, ಇನ್ನೆರಡು ಕೊಡ್ತಾರೆ. ಇದೊಂದು ಬಹಳ ಒಳ್ಳೆ ಒಂದು ಕೆಲಸ ಇವತ್ತು. ಯಾಕಂದರೆ ಅವ್ರದ್ದು ತಪ್ಪಿಲ್ದಿರ ಹುಟ್ಟತಕ್ಕಂಥ ಸಂದರ್ಭದಲ್ಲಿ ಪೋಲಿಯೋ ಮಲೈಟಿಸ್ ಆಗಿ ಕಾಲುಗಳಲ್ಲಿ ಶಕ್ತಿ ಇಲ್ದಿರ ನಿಶಕ್ತಿ ಆಗಿರ್ತಕ್ಕಂಥದ್ದು, ಕೆಲವರಿಗೆ ಜೀವನದಲ್ಲಿ ಅಪಘಾತ ಆಗಿ ಕಾಲು ಕಳ್ಕೊಳ್ತಕ್ಕಂಥದ್ದು, ಈ ರೀತಿ ನಾನಾ ಸಂದರ್ಭಗಳಲ್ಲಿ ಸಾಮಾನ್ಯ ಜೀವನ ನಡೆಸುವಂಥದ್ದಕ್ಕೆ ಕಷ್ಟ ಆಗ್ತಕ್ಕಂಥವ್ರಿಗೆ ಇವತ್ತು ಈ ರೀತಿ ವಾಹನವನ್ನು ಕೊಟ್ಟಾಗ ಅವರು ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದಕ್ಕೆ, ಒಂದು ಊರಿಂದ ಮತ್ತೊಂದು ಕಡೆ ಬರುವಂಥದ್ದಕ್ಕೆ ಅನುಕೂಲ ಆಗ್ತದೆ. ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಇವತ್ತು ಸರ್ಕಾರದಿಂದ ಇವತ್ತು ಪಡೆದಿದ್ದೀರಾ, ಇದನ್ನು ನೀವು ಮೇಂಟೈನ್ ಮಾಡ್ಕೋಬೇಕು, ಅದರ ನಿರ್ವಹಣೆ ಮಾಡ್ಕೋಬೇಕು. ನೀವು ಅದನ್ನು ನಿರ್ವಹಣೆ ಮಾಡ್ಕೊಳ್ದಿದ್ರೆ ಕಷ್ಟ ಆಗುತ್ತೆ. ಈಗ ನಾನು ಈ ವರ್ಷ, ನಾನು ಕಳೆದ ವರ್ಷದ ನನ್ನ ಶಾಸಕರ ಪ್ರದೇಶಾಭಿವೃದ್ಧಿ ನಿಧಿಯಲ್ಲಿ ಸಂಪೂರ್ಣವಾಗಿ ಎರಡು ಕೋಟಿ ರೂಪಾಯಿ ಪೂರ್ತಿ ಏನು ನಮಗೆ ಬರ್ತದೆ ಅದನ್ನು ವಿಕಲಚೇತನರಿಗೆ ದ್ವಿಚಕ್ರ ವಾಹನ ಕೊಡುವಂಥದ್ದಕ್ಕೆ ತೀರ್ಮಾನ ಮಾಡಿದ್ದೀನಿ. ಈಗಾಗಲೇ ಪಟ್ಟಿ ಮಾಡಿದ್ದೀವಿ. ಈಗ ಅದರಲ್ಲಿ ಕೆಲವರು ಇತ್ತೀಚೆಗೆ ತೆಗೆದುಕೊಂಡು ತಗೊಂಡಿರ್ತಕ್ಕಂಥ ಅಂದರೆ ಇತ್ತೀಚೆಗೆ ಒಂದು ಏಳೆಂಟು ವರ್ಷದಿಂದ ತೆಗೆದುಕೊಂಡಿರೋಂಥವ್ರು ಪಟ್ಟಿ ಕೊಟ್ಟಿದ್ದಾರೆ. ಈಗ ಅದಕ್ಕೆ ಅವರಿಗೆ ನೋಡೋಣ, ಅದನ್ನು ಮುಂದಿನ ದಿವಸದಲ್ಲಿ ಕೊಡೋಣ. ಯಾಕಂದರೆ ಈಗಾಗಲೇ ನನ್ನ ಹತ್ರ ಸುಮಾರು ಇನ್ನೂರ ಇಪ್ಪತ್ತು ಮೂವತ್ತು ಜನದ ಪಟ್ಟಿ ಬಂದಿದೆ. ನಲ್ವತ್ತು ಪರ್ಸೆಂಟ್ಗಿಂತ ಹೆಚ್ಚು ಈಗ ವಿಕಲಚೇತನರು ಇರ್ತಾರೆ, ಅವರಿಗೆ ಕೊಡ್ತಕ್ಕಂಥದ್ದು. ಮತ್ತು ಕೈ ಗಟ್ಟಿ ಇರಬೇಕು. ನಾಳೆ ವಾಹನ ಕೊಡೋದಲ್ಲ ಮುಖ್ಯ, ನಾಳೆ ಅವರು ವಾಹನ ಚಾಲನೆ ಮಾಡ್ತಕ್ಕಂಥದ್ದಕ್ಕಾಗಬೇಕು. ಕೆಲವರು ಪಾಪ ಕೈ ಗಟ್ಟಿ ಇರಲ್ಲ, ಹ್ಯಾಂಡ್ ಇಟ್ಕೊಳಕ್ಕಾಗಲ್ಲ ಅಂಥವರು ಪಾಪ ಬಂದು ಕೇಳ್ತಾ ಇದ್ದಾರೆ. ಆದರೆ ಕೊಟ್ಟು ನಾಳೆ ಅದು ದುರುಪಯೋಗ ಆಗಬಾರ್ದು ಅಷ್ಟೇ. ನಾಳೆ ಅವರು ಅದರಿಂದ ಅವ್ರಿಗೆ ನಾಳೆ ತೊಂದರೆ ಆಗೋದು, ಅದನ್ನು ಚಾಲನೆ ಚಾಲನೆ ಮಾಡೋಕ್ಕೋಗಿ ಇನ್ನೇನಾದರೂ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದು ನನ್ನ ಕಳಕಳಿ.